ಲಿಂಗಸುಗೂರು ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಪರದಾಟ, ಬಸ್ ಹತ್ತಲು ನೂಕಾಟ. Kannada Today NEWSಗೆ ಸ್ವಾಗತ. ನಾನು ರಾಹುಲ್ ಸುತ್ತೇಕರ್. ಇಂದಿನ ಪ್ರಮುಖ ಸುದ್ದಿ, ಲಿಂಗಸುಗೂರು ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಪ್ರಯಾಣಿಕರ ಪರದಾಟ. ಸ್ನೇಹಿತರೆ, ಈಗ ನೀವು ಕಾಣ್ತಿರಬಹುದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಲ್ಲಿ ಬಸ್ಸಿಗಾಗಿ ಪ್ರಯಾಣಿಕರು ಸರ್ಕಸ್ ಮಾಡುತ್ತಿದ್ದಾರೆ ಎಂದು. ತಮ್ಮ ಜೀವದ ಭಯವನ್ನು ಪಕ್ಕಕ್ಕಿಟ್ಟು ಬಸ್ಸನ್ನು ಹತ್ತುತ್ತಿರುವ ದೃಶ್ಯಾವಳಿಗಳನ್ನು ನೀವೀಗ ನೀವು ಕಾಣ್ತಿರಬಹುದು. ಇದು ವಿದ್ಯಾರ್ಥಿಗಳು ಮತ್ತು ಹಿರಿಯ ನಾಗರಿಕರಲ್ಲಿ ಹೆಚ್ಚಾಗಿ ಸಮಸ್ಯೆಯಾಗಿದ್ದು, ಬಸ್ಸುಗಳಲ್ಲಿ ನಿಯಮಿತ ಸೀಟುಗಳಿಗಿಂತ ಹೆಚ್ಚುವರಿ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದು, ಇನ್ನು ಕೆಲವು ಸಂದರ್ಭದಲ್ಲಿ ನಿಲ್ಲಲು ಸಹ ಸ್ಥಳವಿಲ್ಲದೆ, ಬೇರೆ ಮಾರ್ಗವಿಲ್ಲದೆ ಪ್ರಯಾಣಿಕರು ಇಕ್ಕಟ್ಟಿನಲ್ಲಿ ನಿಂತು ನೂಕು ನೂಕಲಿನಲ್ಲಿ ಪ್ರಯಾಣಿಸುವ ದುಸ್ಥಿತಿ ನಿರ್ಮಾಣವಾಗುತ್ತಿದೆ. ಕೆಲವು ಬಸ್ಸುಗಳ ಪರಿಸ್ಥಿತಿಯು ಸರಿಯಿಲ್ಲದಿರುವುದು, ಹಳೆಯ ಬಸ್ಸುಗಳನ್ನು ಇನ್ನೂ ರಿಪೇರಿ ಮಾಡದೆ ಬಳಸುತ್ತಿರುವ ಹಲವು ಉದಾಹರಣೆಗಳುಂಟು. ವಿದ್ಯಾರ್ಥಿಯರ ಈ ಪರಿಸ್ಥಿತಿಯಿಂದ ಎಷ್ಟೋ ಜನ ಬೇಸತ್ತು ತಮ್ಮ ಶಿಕ್ಷಣವನ್ನು ನಿಲ್ಲಿಸಿದ ಉದಾಹರಣೆಗಳು ಸದಾ ಇದ್ದು, ವಿದ್ಯಾರ್ಥಿಯರಿಗೆ ಪ್ರಯಾಣದ ಕಷ್ಟವಾಗುತ್ತಿದ್ದು, ಹೆಚ್ಚುವರಿ ಬಸ್ ವ್ಯವಸ್ಥೆ ಮಾಡಿಕೊಡಬೇಕಾಗಿ ಅಧಿಕಾರಿಗಳು ಮತ್ತು ಶಾಸಕರು ಇತ್ತ ಗಮನ ಹರಿಸಬೇಕು.